ಈಗ ರಂಭಾಪುರಿ ಸ್ವಾಮೀಜಿಗಳ ಬಗ್ಗೆ ತುಂಬ ಗೌರವ ಇದೆ ನನಗೆ. ಆದರೆ ಈ ವಿಚಾರದಲ್ಲಿ ಅವರು ಈ ರೀತಿ ಹೇಳಿರೋದು ಭಾಳ ದುಃಖಕರ ವಿಷಯ. ಯಾಕಂದರೆ ನಾವು ಯಾರು ಕಾಯಕ ಮಾಡಿ ಜೀವನ ಮಾಡ್ತಾರೋ ಅವ್ರಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಡಬೇಕಂತಂದೇಳಿ ಈ ಗ್ಯಾರಂಟಿ ಯೋಜನೆಗಳು ಜಾರಿ ತಂದರಾಗಲಿ ಅದನ್ನು ತಗೊಂಡು ಮನೆ ಮಕ್ಕಳ್ರಂತ ಯಾರೂ ಕೊಟ್ಟಿಲ್ಲ, ಯಾ ನಮ್ಮ ಸರ್ಕಾರ ಏನು ಮಾಡಿಲ್ಲ. ಮೂಲತಃ ನೀವು ರಂಭಾಪುರಿ ಸ್ವಾಮೀಜಿಗಳ ಬಗ್ಗೆ ನಾವು ಹೇಳ್ಬೇಕಂದ್ರೆ ಅವರು ಬಸವಣ್ಣನ ತತ್ವದ ವಿರೋಧಿಗಳು. ಯಾರು ಕಾಯಕ ಮಾಡ್ತಾರೋ ಅವ್ರ ಬಗ್ಗೆ ಪ್ರೀತಿ ಉಳ್ಳವರಲ್ಲ. ಬಸವ ತತ್ವನೇ ಬೇರೆ, ಆ ಏನು ಜಗದ್ಗುರುಗಳ ಒಂದು ವಿಚಾರನೇ ಬೇರೆ. ಅವರು ಮೊದಲಿಂದಲೂ ಯಾರು ಕಾಯಕ ಮಾಡ್ತಾರೋ, ಯಾರು ಕಷ್ಟ ಜೀವಿಗಳಿದ್ದಾರೆ ಅವ್ರ ಬಗ್ಗೆ ಪ್ರೀತಿ ಇರೋರಲ್ಲ. ಪ ರಂಭಾಪುರಿ ಸ್ವಾಮೀಜಿ ಆಗಿರ್ಬೋದು, ಕೆಲವು ಸ್ವಾಮೀಜಿಗಳು ಏನು ವಿರಕ್ತ ಮಠಗಳಿದಾವೋ ಅವ್ರು ಮಾತ್ರ ಈ ಬಡವರ ಬಗ್ಗೆ, ಶೋಷಿತರ ಬಗ್ಗೆ, ದಮನಿತರ ಬಗ್ಗೆ, ಬಸವ ಅನುಯಾಯಿಗಳು ಮಾತ್ರ ಈ ದೇಶದಲ್ಲಿ ಬಡವರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ಇಟ್ಕೊಂಡಿರ್ತಾರೆ. ನಮ್ಮ ಸರ್ಕಾರ ಏನು Siddaramaiah ಮತ್ತು dk shivakumar ನೇತೃತ್ವದಲ್ಲಿ ಇರ್ತಕ್ಕಂಥ ಸರ್ಕಾರ ಬಸವ ಅನುಯಾಯಿಗಳ ಸರ್ಕಾರ ನಮ್ಮದು. ಸಹಜವಾಗಿ ಯಾರು ಬಸವಣ್ಣನ ವಿರೋಧ ಮಾಡ್ತಾರೆ ಅವರು ಬಡವರನ್ನ ವಿರೋಧ ಮಾಡ್ತಾರೆ, Siddaramaiah ನ ವಿರೋಧ ಮಾಡ್ತಾರೆ, dk shivakumar ವಿರೋಧ ಮಾಡ್ತಾರೆ, ಕಾಂಗ್ರೆಸ್ ಸರ್ಕಾರನ ವಿರೋಧ. ಇದರಲ್ಲಿ ವಿಶೇ ವಿಶೇಷತೆ ಏನಿಲ್ಲ. ಯಾಕಂದರೆ ಈ ಮೊದಲಿಂದ ಮನುವಾದವನ್ನು ನಂಬಿಕೊಂಡು ಬಂದಿರತಕ್ಕಂಥ ಏನು ಹೇಳ್ತಾರೆ ಅಂದರೆ, ಇವರು ಆರ್ಥಿಕವಾಗಿ ಸಬಲರಾದರೆ, ಅಂದರೆ ಯಾರು ದುಡಿತಾರೆ ಅವರು ಸಬಲರಾದರೆ, ಮೊದಲು ಮನುವಾದ ಅಂದರೆ ಏನು, ಹೆಣ್ಮಕ್ಳು ಸಬಲರಾಗಬಾರ್ದು. ಇವತ್ತು ಹೆಣ್ಮಕ್ಳು ಬಸ್ನಲ್ಲಿ ಓಡಾಡ್ತಾರೆ ಮತ್ತು ಬಡವರು ಎಲ್ಲರೂ ವಿದ್ಯುತ್ ಬೆಳಕಿನಲ್ಲಿ ಓದ್ತಾ ಇದ್ದಾರೆ. ಅದೇ ರೀತಿ ಹೆಣ್ಮಕ್ಳಿಗೆ ಎರಡು ಸಾವಿರ ಬರ್ತಾ ಇದೆ. ಮನುವಾದದ ಪ್ರತಿಪಾದಕರು ಯಾರೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಒಪ್ಪೋದಿಲ್ಲ. ಆದರೆ ಯಾರು ಬಸವಣ್ಣನ ಅನುಯಾಯಿಗಳಿದ್ದಾರೆ ಅವರೆಲ್ಲರೂ ಕೂಡ ಇದನ್ನು ಒಪ್ತಾರೆ. ಕಾಯಕ ಜೀವಿಗಳು ಸ್ಟ್ರಾಂಗ್ ಆಗಬೇಕು, ಅವರಿಂದನ ಇದು ಸ್ವಾಭಿಮಾನಿ ಸ್ವಾವಲಂಬಿ ಆಗ್ತಕ್ಕಂಥವರೆಲ್ಲರೂ ಇದನ್ನು ಒಪ್ತಾರೆ, ಸ್ವಾವಲಂಬಿಗಳಾಗಬೇಕು. ಯಾರು ಪರಾವಲಂಬಿಗಳಾಗಿ ದುಡಿಕೆ ಇಲ್ಲದೆ ಊಟ ಮಾಡ್ತಾರೋ ಅವರು ಇದನ್ನು ಒಪ್ಪೋದಿಲ್ಲ. ಯಾರು ಇವತ್ತು ನೀವು, ನಾನು ಅವ್ರಿವ್ರ ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ನೀವು ಸೂಕ್ಷ್ಮವಾಗಿ ಗಮನಿಸ್ರಿ, ಯಾರು ಇದನ್ನು ವಿರೋಧ ಮಾಡ್ತಾರೆ ಅವರೆಲ್ಲರೂ ಪರಾವಲಂಬಿಗಳೇ. ಅವ್ರು ಯಾರು ಹೊಲದಲ್ಲಿ ಹೊಲದಲ್ಲಿ ದುಡಿಯೋರಲ್ಲ ಅಥವಾ ಎಲ್ಲಾದರೂ ಹೋಗಿ ಏನಾದರೂ ಕೆಲಸ ಮಾಡೋರಲ್ಲ. ಅವರು ಭಕ್ತರ ಕೊಟ್ಟ ಹಣದಿಂದ ಬದುಕ್ತಕ್ಕಂಥ ಜನಗಳು ಮಾತ್ರ ಇದನ್ನು ವಿರೋಧ ಮಾಡ್ತಾರೆ, ಭಕ್ತರು ಯಾರು ವಿರೋಧ ಮಾಡೋದಿಲ್ಲ.
ಎಲ್ಲರಿಗೆ ನಮಸ್ಕಾರ. ಈ ವಿಚಾರಣೆ ಬಗ್ಗೆ ಫ್ರೀಡಮ್ ಆಫ್ ಸ್ಪೀಚ್ ಅಂಥೇಳಿ ಯಾವುದೋ ಒಂದು ವಿಚಾರಣೆ ಇದೆ ಹೇಳಲಿಕ್ಕೆ, ಅವರವ್ರ ಅಭಿಪ್ರಾಯ ಯಾರ್ಯಾರು ವ್ಯಕ್ತಪಡ್ತಾರೆ ವ್ಯಕ್ತಪಟ್ಟಿರ್ಬೋದು. ಆದರೆ ಈ guarantee scheme ವಿಚಾರಣೆ ಬಂದರೆ ಭಾಳಷ್ಟು ಜನ ಒಂದು ಕಡೆ ನೋಡಿದ್ರೆ ಅವ್ರಿಗೆ ಒಂದು ಲಾಭ ಒಂದು ರೀತಿಯಾಗಿ ನೋಡ್ತಿದ್ದಾರೆ. ಈ ಕೆಲಸ ಮಾಡೋರು ಏನು ಕೆಲಸ ಬಿಟ್ಟು ಮನೆಯಾಗ ಕೂಡ್ತಿದ್ದಾರೆ, ಅದರಿಂದ ಭಾಳ ಎಲ್ಲರಿಗೆ ತೊಂದರೆ ಆಗ್ತಾಯಿದೆ ಅಂತ ವಿಚಾರಣೆ ಅಷ್ಟೇ ಆಗಿ ಒಂದು ಕಡೆ ಈ ಬಡತನಕ್ಕೆ ಸಲುವಾಗಿ ಏನು ಐದು ಗ್ಯಾರಂಟಿ ಏನು ಬಂದಾವೆ, ಇದು ಒಂದು ಸರಿ ಒಂದು ರೀತಿ ನೋಡಿದ್ರೆ ಒಂದು ಒಳ್ಳೇದಂತ ಕಾಣಿಸ್ತದೆ. ಅದೇ ರೀತಿ ನಮ್ಮ ಕೆಲಸಗಳು ಕಾರ್ಯಗಳು ದಿವಸ ದಿವಸ ಕಾರ್ಯಗಳಿಗೆ ಹೊಡೆತ ಬಿಡ್ತಾ ಇದೆ ಅಂತೇಳಿ ಒಂದು ವಿಚಾರಣೆ ಬರ್ತಾ ಇದೆ. ಮತ್ತು ಅದು ಬಿಟ್ಟು ಬೇರೆ ಏನಿಲ್ಲ ಅಂತ ಅನ್ಸುತ್ತೆ ನನಗೆ. ಗ್ಯಾರಂಟಿ ಬಂದಿರೋದು ಒಳ್ಳೆಯದು. ಸ್ವಾಮೀಜಿ ಹೇಳಿದ್ದು ಅವ್ರ ಅಭಿಪ್ರಾಯ ಪಟ್ಟಿರೋದು ಒಂದು ರೀತಿ, ಯಾಕಂದರೆ ಅವ್ರ ಹತ್ರ ಬಂದು ಯಾರ್ಯಾರು ಅವ್ರ ಭಕ್ತಾದಿಗಳು ಬಂದು ಏನೇನೋ ಹೇಳ್ಕೊಳ್ತಿರ್ಬೋದು, ಅವರ ಒಂದು ಅಭಿಪ್ರಾಯ ಮೇಲೆ ಬಂದಿರ್ತಾರೆ. ಈಗ ನಾನು ಯಾವ ಥರ ಅಭಿಪ್ರಾಯನಾಗ ಬಂದಿರ್ತೀನೋ ಅದೇ ರೀತಿ ಸ್ವಾಮೀಜಿ ಬಂದಿರ್ತಾರೆ. ಅವ್ರು ಹೇಳಿದ್ದು ತಪ್ಪು ಅಂತ ಇದು ಅಂತ ಹೇಳೋಕ್ಕೆ ಸರಿಯಲ್ಲ. ಅದು ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಎಲ್ಲರೂ ಅವ್ರವ್ರ ಅಭಿಪ್ರಾಯ ಪಡ್ಬೋದು, ಅದೇ ಅವ್ರ ರೀತಿಯಾಗಿ ಪಡೆದಿದ್ದಾರೆ. ಅದೇ ರೀತಿ ಇವಾಗ ಈ ಸರ್ಕಾರ ಏನಿದೆ ಐದು ಗ್ಯಾರಂಟಿ ತಂದು ಏನು ಅವ್ರದ್ದು ಒಂದು ಭಾವನೆ ಇತ್ತು ಎಲ್ಲರಿಗೂ ಚೆನ್ನಾಗಾಗುತ್ತೆ ಅಂತೇಳಿ ಬಿಟ್ಟು ಹೊರ್ತು ಅದು ಬೇರೆ ಏನಿಲ್ಲ. ಕೆಲಸಗಳಿಗೆ ಮೇಲೆ ಸ್ವಲ್ಪ ಹೊಡೆತ ಬೀಳ್ತಾ ಇರೋದು, ಲೇಬರ್ ಕ್ಲಾಸ್ಗೆ ಕೆಲಸಗಳ ಮೇಲೆ ಹೊಡೆತ ಬೀಳ್ತಾ ಇರೋದು ಅದು ಸ್ವಲ್ಪ ಇದಂತೇಳಿ ನನ್ನ.
ಅವರು ಶ್ರೀಗಳ ನಾವು ಸ್ಟೇಟ್ಮೆಂಟ್ ಬಂದಿರೋದು ನೋಡಿದ್ವಿ. ಬಟ್ ಅವ್ರು ಯಾವ ದೃಷ್ಟಿಯಲ್ಲಿ ಹೇಳಿದ್ರು ಗೊತ್ತಿಲ್ಲ. ಬಟ್ ಈಗ ಬಾ ನಮ್ಮ ಭಾರತ ದೇಶದಲ್ಲಿ ಬಡತನ ಜಾಸ್ತಿ ಇದೆ ಸರ್. ಸೊ ಈಗ ಆಗ ಈಗಾಗಲೇ ಈ ಬಡತನ ನಾವು ಏನು ಕೊಡ್ತಕ್ಕಂಥ ಐದು ಸ್ಕೀಮ್ ಒಳಗೆ, ಆಮೇಲೆ ಎಸ್ಪೆಷಲಿ ಗೃಹಲಕ್ಷ್ಮಿ ಎರಡು ಸಾವಿರದಿಂದ ಹಿಡಿದು ಈ ಆರ್ಥಿಕದ ಡೆವಲಪ್ಮೆಂಟ್ ಆಗಿದೆ ಸರ್. ಈಗ ಈ ಈ ಬರಗಾಲದಲ್ಲಿ ಕೂಡ ಯಾರು ಗುಳೆ ಹೋಗಿಲ್ಲ, ಯಾರೂ ಅದರಿಂದ ಬಡತನಕ್ಕೆ ನಲುಗ್ತಾ ಇಲ್ಲ ಮತ್ತು ಬಡತನದಿಂದ ಆರ್ಥಿಕ ಪ್ರಗತಿ ಆಗಿದೆ ಅಂತೇಳಿ ಸೂಚ್ಯಂಕಗಳು ಮತ್ತು ವರದಿಗಳು ಹೇಳ್ತಾ ಇದೆ. ಬಟ್ ಈ ಪ್ರೋ ಈ ಈ ಪ್ರೋಗ್ರೆಸ್ ನೋಡ್ಬೇಕು ಸರ್. ಅದು ಈ ಪ್ರೋಗ್ರೆಸ್ ನೋಡಿ ನಾವು ಅಂಕಿಅಂಶಗಳು ಇಟ್ಕೊಂಡು ಮಾತಾಡಿದಾಗ ವಾಸ್ತವತೆ ನಮಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಐದು ಸ್ಕೀಮ್ಗಳು ಕೊಡೋದ್ರಿಂದ ಅವರಲ್ಲಿ ಒಂದು ಆರ್ಥಿಕ ಶಕ್ತಿ ಆಗಿದೆ, ಆರೋಗ್ಯ ವೃದ್ಧಿ ಆಗಿದೆ, ಬಡತನ ಹೋಗ್ತಾ ಇದೆ, ಶಿಕ್ಷಣಕ್ಕೆ ಕೂಡ ಅವರಿಗೆ ಒಂದು ವ್ಯಾಲ್ಯೂ ಸಿಕ್ಕಿದೆ. ಬಟ್ ನೀವು ಗ್ರಿ ಗ್ರೇ ಗ್ರೇಸ್ ನೋಡ್ತಾ ಬರ್ಕ ತಳಮಟ್ಟ ನೋಡ್ತಾ ಇದ್ರೆ ಎಲ್ಲವುದನ್ನು ಡೆವಲಪ್ ಆಗಿದೆ ಸರ್. ಮಾನವ ಅಭಿವೃದ್ಧಿ, ಶಿಕ್ಷಣದ ಅಭಿವೃದ್ಧಿ, ಅವರ ಆರ್ಥಿಕ ಅಭಿವೃದ್ಧಿ, ಸ್ವಾವಲಂಬಿಗಳಾಗಿ ಮುಂದಕ್ಕೆ ಬಂದಿದ್ದಾರೆ. ಅವ್ರು ಹೇಳ್ತಕ್ಕಂಥ ವಿಚಾರದಲ್ಲಿ ಇದು ಯಾವುದೋ ಅದು ಯಾವುದು ಹೇಳಿದ್ರೆ ಶ್ರೀಗಳು ಅದು ಗೊತ್ತಾಗ್ತಿಲ್ಲ ಸರ್, ಅದು ಅವ್ರಿಗೆ ಬಿಟ್ಟಿರೋ ವಿಚಾರ. ಬಟ್ ಇದೊಂದು ಆ ಥರ ಆಗಿಲ್ಲ ಅಂತ ಆಗಿಲ್ಲ, ಸಮಸ್ಯೆ ಆಗಿಲ್ಲ ಸರ್. ಯಾಕೆಂತಂದರೆ ಈಗ ಮಹಿಳೆಯರಿಗೆ ಹೊರಗೆ ಬರ್ತಿದ್ದಾರೆ ಸರ್. ಈಗ ಹಳ್ಳಿಗಳಲ್ಲಿ ನಾನು ಗಮನಿಸಿದಂಗೆ ಸರ್, ನಾನು ವಾಸ್ ಅನುಭವದಲ್ಲಿ ನೋಡಿ, ಈ ಅವರಿಗೆ ಸಣ್ಣ ಸಣ್ಣ ವಿಷಯಗಳಿಗೆ ಯಾರಿಗಾನ ನೂರು ರೂಪಾಯಿ ಕೇಳ್ಬೇಕು, ಐನೂರು ರೂಪಾಯಿ ಎಷ್ಟು ಕಷ್ಟ ಇದೆ. ಇವತ್ತು ಅವ್ರಿಗೆ ಅಕೌಂಟಿಗೆ ಒಂದೇ ಈ ಒಂದೇ ತಿಂಗಳದ್ದು ಬಂದಿಲ್ಲ ಸರ್. ನಮ್ಮದು ಗೃಹಲಕ್ಷ್ಮಿ ಆಗಿಲ್ಲ, ಇನ್ನು ಮಿಕ್ಕಿದ ತಿಂಗಳೆಲ್ಲ ನಾವು ಕೊಡ್ತಾ ಬಂದೆ ನಮ್ಮ ರಾಜ್ಯ ಸರ್ಕಾರದವರು. ತುಂಬ ಬಡವರ ಪರ ಇದೆ, ಬಡವ ಬಡತನ.
ಸರ್, ಇವಾಗ ನಾನೇನು ಹೇಳ್ತೀನಿ ಅಂದರೆ, ನಾವೇನು ಕೊಡ್ತೀವಿ ಏನು ಬಿಡ್ತೀವಿ ಅನ್ನೋದಕ್ಕಿಂತನೂ ಜನ ಸೆಲ್ಫ್ ಅವೇರ್ನೆಸ್ ಅನ್ನೋದು ಜನಕ್ಕಿಲ್ಲ. ಇವಾಗ ನಮ್ಮ ಹತ್ರ ಇವಾಗ ಫಾರ್ ಎಕ್ಸಾಂಪಲ್ ನನ್ನ ಮನೇಲಿ ದುಡ್ಡಿದೆ ಅಂತ ಹೇಳಿ ನಾನು ಆರಾಮಾಗಿ ಕುತ್ಕೊಂಡ್ರೆ ಮುಂದಿನ ಬರೋ ಟೈಮಲ್ಲಿ ನಾನು ಪ್ಲಾನ್ ಮಾಡಬೇಕಲ್ವಾ? ನೋಡಿ, ನಾವು ಕೋವಿಡ್ ಟೈಮಲ್ಲಿ ಒಂದು ಮೂರು ತಿಂಗಳ ಮನೇಲಿ ಇದ್ದಾಗ ಎಲ್ಲರೂ ಅಲ್ಲಾಡ್ಬಿಟ್ವಿ, ತಿನ್ನೋಕೆ ಹೆಂಗೆ, ಇದು ಹೆಂಗೆ ಅಂತೇಳಿ. ನಮ್ಮ ಫ್ಯೂಚರ್ ಪ್ಲಾನ್ ನಮ್ಮ ಹತ್ರ ಇರಬೇಕಲ್ವಾ? ನಾವು ಇವತ್ತೇನೋ ಅವ್ರು ಕೊಡ್ತಿದ್ದಾರೆ ಅಂತ ಹೇಳಿ ನಾವು ಮೈಗಳತನ ಮಾಡಿದ್ರೆ ಅದಕ್ಕೆ ಸರ್ಕಾರಕ್ಕೆ ದೋಷ ಕೊಡೋಕ್ಕಾಗಲ್ಲ.
ಜನಕ್ಕೆ ಸೆಲ್ಫ್ ಅವೇರ್ನೆಸ್ ಬರಬೇಕು. ನಾವು ಎರಡು ನಾಲ್ಕು ರೂಪಾಯಿನ ಹತ್ತು ರೂಪಾಯಿನ ಜೋಡಿಸ್ಕೊಂತ ಹೋದರೆ ಮುಂದಿನ ಭವಿಷ್ಯಕ್ಕೆ ನಮಗೆ, ನಮ್ಮ ಮಕ್ಕಳಿಗೆ, ಅಥವಾ ಇವಾಗ ನಾವು ಇದ್ದಂಗೆ ನಾಳೆ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆರೋಗ್ಯ ಇವಾಗ ಎಲ್ಲರದು ನೋಡ್ತಿದ್ದೀವಿ, ಲೈಕ್ ಕ್ಯಾನ್ಸರ್ ನೋಡಿದ್ರೆ ಫಾರ್ಟಿ ಪರ್ಸೆಂಟ್ ಹೈಕ್ ಆಗ್ತಿದೆ. ನಾವು ನಮಗೆ ನಾಳೆ ಫ್ಯೂಚರ್, ನಮ್ಮ ಫ್ಯೂಚರ್ನ ಸೆಕ್ಯೂರ್ ಮಾಡ್ಕೋಬೇಕಂದ್ರೆ ನೀವು ವರ್ಕ್ ಮಾಡಲೇಬೇಕು. ಅದು ಜನ ಹೆಂಗೆ ತಗೊತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ಯಾವುದೇ ಒಂದು ಯೋಜನೆ ತರಬೇಕಾದ್ರೆ ಬಹಳಷ್ಟು ಅವರು ಯೋಚನೆ ಮಾಡಿ ಈ ಯೋಜನೆನ ತಂದಿರ್ತಾರೆ, ಜನಕ್ಕೆ ಉಪಯೋಗ ಆಗಲಿ ಅಂಥೇಳಿ. ನಾವು ಅದನ್ನು ಉಪಯೋಗ ಮಾಡ್ಕೊತೀವೋ ದುರುಪಯೋಗ ಮಾಡ್ಕೊತೀವೋ ಅನ್ನೋದು ಅದು ಜನಕ್ಕೆ ಬಿಟ್ಟಿದ್ದು. ಆ್ಯಂಡ್ ನಮಗೆ ಎಲ್ಲರಿಗೂ ಸ್ವತಂತ್ರ ಇದೆ ನಮ್ಮ ನಮ್ಮ ಅಭಿಪ್ರಾಯಗಳು ಹೇಳ್ಕೊಳಕ್ಕೆ. ಸೊ ಅದೇ ಥರ ಅವರು ಹೇಳಿದ್ದಾರೆ ಅವ್ರ ಅಭಿಪ್ರಾಯನ. ನನ್ನ ಅಭಿಪ್ರಾಯ ಏನಂದರೆ, ನಮಗೆ ಯಾರು ಏನು ಕೊಟ್ರು ನಾವೇನು ಮಾಡ್ಬೇಕನ್ನೋದು ನಮಗೆ ಸೆಲ್ಫ್ ಅವೇರ್ನೆಸ್ ಇರಬೇಕು.
ಮೇಡಮ್, ಈಗ ಮಹಿಳೆಯರಿಗೆ ಅದರಿಂದ ಉಪಯೋಗ ಆಗಿದೆ ಅಂತೀರಾ ಗ್ಯಾರಂಟಿ ಯೋಜನೆಯಿಂದ?
ಡೆಫಿನೆಟ್ಲಿ ಆಗಿ ಆಗಿದೆ ಸರ್. ನನಗಂತೂ ನಾನು ವರ್ಕಿಂಗು, ನಾನು ದುಡಿತೀನಿ. ನನಗೆ ಯಾರನ್ನ ಬಂದವ್ರು ಸಾವಿರ ರೂಪಾಯಿ ಕೊಟ್ಟು ಹೋದ್ರೆ, ನಮ್ಮ ಮನೆಗೆ ಬಂದವರು, ನನಗಂತೂ ಅನಿಸುತ್ತೆ this thousand rupees I can use somewhere ಅಂತೇಳಿ. ಸೊ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ನೋಡ್ರಿ ಸರ್, ಹೇಳ್ತಾರೆ ಇಂಪಾರ್ಟೆಂಟ್ ಅಲ್ಲ ಅಂತೇಳಿ, ಬಟ್ ನಾನು ಹೇಳ್ತೀನಿ ದುಡ್ಡು ಭಾಳ ಇಂಪಾರ್ಟೆಂಟು. ದುಡ್ಡು ಇಲ್ದಂಗೆ ಇವಾಗ ಏನೂ ಆಗಲ್ಲ. ಸೊ ಅದರಿಂದ ಡೆಫಿನೆಟ್ಲಿ ಅವ್ರಿಗೊಂದು ಧೈರ್ಯ, ಸ್ವಾವಲಂಬನೆ ಬಂದಿರುತ್ತೆ. ಸೊ ಹಾಗಾಗಿ ಮಹಿಳೆಯರಿಗೆ ಇದರಿಂದ ಅನುಕೂಲ ಆಗಿದೆ ಅಂತಲೇ ನಾನು.
ಬಂಧುತ್ವ ವೇದಿಕೆಯಿಂದ ಜಿಲ್ಲಾ ಅಧ್ಯಕ್ಷಳಾಗಿದ್ದೀನಿ ನಾನು. ಈ ಗ್ಯಾರಂಟಿ ಯೋಜನೆ ಅಂದರೆ ಈ ಈ ಗ್ಯಾರಂಟಿ ಯೋಜನೆ ಬಂದಾಗಿಂದ ನಮ್ಮ ಮಹಿಳೆಯರಿಗೆ ಭಾಳ ಅನುಕೂಲ ಆಗಿದೆ. ಅದರಲ್ಲಿ ನೀವು ಮುದುಕಿಯರಂತೂ ನಾನು ನೋಡಿದ್ದು ಹೇಳ್ತಾ ಇದ್ದೀನಿ ಸರ್. ನಾನು ಒಂದು ಮುದುಕಿ ಇದ್ದಾರೆ, ಅವ್ರಿಗೆ ಯಾರೂ ಇಲ್ಲ. ಏನಮ್ಮ ಅಂದ್ರೆಗಿನ ನನಗೆ ಎರಡು ಸಾವಿರ ಬರೋದ್ರಿಂದನೇ ನನ್ನ ಜೀವನ ನಡೀತಾ ಐತಮ್ಮ, ಆತ ತಣ್ಣಗಿರ್ಬೇಕು ಕೊಟ್ಟಾತ ಅಂತಂದು ಹೇಳಿದ್ರು ಸರ್.
ಅಲ್ಲ, ಈಗ ಮುದುಕಿಯರಿಗೆ ಹೆಲ್ಪ್ ಆಗತ್ತ, ಮನ್ಯಾಗ ದುಡಿಯೋರು ದುಡಿಯೋದು ಬಿಟ್ಬಿಟ್ಟು ಕೂತಾರ.
ಅಲ್ಲ ಸರ್, ಅನ್ ದುಡಿಯೋರು ಇದ್ದಾರೆ ಸರ್. ಹೆಣ್ಮಕ್ಳಿಗೇನು ಭಾಳ ಅನುಕೂಲ ಆಗಿದೆ ಸರ್ ಗ್ಯಾರಂಟಿ ಯೋಜನೆಯಿಂದ.
ಓಕೆ,
ನಮಗೇನೂ ಇದು ಇಲ್ಲ, ಪ್ರಾಬ್ಲಮ್ ಇಲ್ಲ
ಅಲ್ಲ ಅಲ್ಲ, ನಿಮಗೆ ಪ್ರಾಬ್ಲಮ್ ಇಲ್ಲ, ಮನ್ಯಾಗ ಗಂಡಸರು ದುಡಿಯೋದು ಬಿಟ್ಬಿಟ್ರ ಅಂತೇಳಿ ಸ್ವಾಮೀಜಿಯವರು ಹೇಳ್ತಾರಲ್ಲ, ಅದಕ್ಕೆ ಏನಂತೀರಿ?
ಸರ್. ದುಡಿಯೋದು ಯಾರು ಬಿಟ್ಟಾರೆ ಏನೋ ಸರ್, ನಾವು ನಮ್ಮ ಇದ್ರಲ್ಲಂತೂ ಎಲ್ಲರೂ ಹೋಗ್ತಿದ್ದಾರೆ. ಯಾರು ಬಿಟ್ಟಿದ್ದಾರೆ ಸರ್ ದುಡಿಯೋರು?
ಹ್ಮ್
ದುಡಿಯೋರು ಯಾರು ಇರೋ ದುಡಿತಾನೇ ಇದ್ದಾರೆ. ಮಹಿಳೆಯರಿಗೆ ಏನು ಅನುಕೂಲ ಇದೆ ಅದು ಅನುಕೂಲ ಆಗ್ತಾ ಇದೆ ಸರ್, ಭಾಳ ಅನುಕೂಲ ಆಗಿದೆ.
ಈಗ ಮುಂದೂ ಕೂಡ ಗ್ಯಾರಂಟಿ ಕೊಡ್ಬೇಕಂತೀರಾ?
ಕೊಡ್ಬೇಕು ಸರ್, ಮತ್ತೆ ಕೊಟ್ರೇ ಮುಂದಕ್ಕೆ ಬರೋ Siddaramaiah ಕೂಡ.